Welcome to my YouTube channel. Like and share and subscribe ಮಾಡ್ಕೊಳ್ಳಿ ನನ್ನ ಚಾನಲ್ಗೆ. ಫ್ರೆಂಡ್ಸ್, ಇದು ನಾನು ಹೇಳಿದ್ನಲ್ಲ, ನನ್ನ ನೈಬರ್ಸ್ದು ಮದುವೆ ಇದೆ ಅಂತ ಅಂದ್ಬಿಟ್ಟು. ಸೊ ನಾನು ಹೋಗಿದ್ದೆ, ಕ್ಲಿಪ್ಪಿಂಗ್ಸ್ ಜಾಸ್ತಿ ತೊಗೊಂಡಿಲ್ಲ. ಒಂದು ಆ ಸ್ಯಾರಿ ಹಾಕ್ಕೊಂಡು ಹೋಗಿದ್ದೆ, ಅದ್ರ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ. Then ಅದೇ ಡೇ ಸ್ಯಾಟರ್ಡೇ ಆಗಿತ್ತು. ಸೊ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಂದು ಮೂರನೇ ದಿನದ್ದು ಎಳ್ಳುಬತ್ತಿ ಹಚ್ಕೊಂಬಂದೆ. ಫ್ರೆಂಡ್ಸ್, ಏನು ನಾನು ಇಲ್ಲಿ ಬ್ಯಾಕ್ಗ್ರೌಂಡ್ ವಾಯ್ಸ್ ಏನು ಕೊಡ್ತಿದ್ದೀನಿ ಅಂತಂದರೆ, ಕಿಚನಲ್ಲಿ ಬಂದು ನಿಂತ್ಕೊಂಡು ಆಫ್ಟರ್ನೂನ್ ಲಂಚ್ಗೆ ಪ್ರಿಪೇರ್ ಮಾಡಬೇಕಿತ್ತು. ಸೊ ಸಾಂಬಾರು ಏನು ಮಾಡೋದು, ಮೊಸೊಪ್ಪಿಗೆ ಆಲ್ರೆಡಿ ಸೊಪ್ಪೆಲ್ಲ ರೆಡಿಯಾಗಿತ್ತು. ಅದನ್ನೇ ನಿಮ್ಗೆ ಹೇಳ್ತಾ ಇದ್ದೀನಿ, ಏನು ಮಾಡೋದು, ಹೌಸ್ ವೈಫ್ ಆದಮೇಲೆ ಏನಾದರೂ ಒಂದು ಮಾಡ್ತಾ ಇರಬೇಕು. ಡೈಲಿ ಏನು ಸಾಂಬಾರು ಮಾಡೋದು, ಟಿಫನ್ ಮಾಡೋದು ಅನ್ನೋದೇ ಒಂದು ಪ್ರಾಬ್ಲಮ್ ಇರುತ್ತೆ. ಆ್ಯಂಡ್ ಮೊಸೊಪ್ಪಿಗೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಮೂಡೇ ಇರಲಿಲ್ಲ ನನಗೆ ಮಾಡೋಕ್ಕೆ. ಅಯ್ಯೋ, ಯಾರಪ್ಪ ಮಾಡ್ತಾರೆ ಯಾವಾಗಲೂ ಈ ಅಡುಗೆ, ಏನು ನನಗೆ ಹಂಗೆ ಫೀಲ್ ಆಗಿಬಿಡುತ್ತೆ ಏನು ಅಂತ ಅಂದ್ಬಿಟ್ಟು, ಯಾರು ಮಾಡ್ತಾ ಇರ್ತಾರೆ ಅಂತ ಅನಿಸುತ್ತೆ. ಬಟ್ ಏನು ಮಾಡೋದು, ಮಾಡಲೇಬೇಕಲ್ಲ, ಏನೂ ಮಾಡೋಕ್ಕಾಗಲ್ಲ. ಆ ಟೈಮ್ಗೆ ಅವರು ಊಟಕ್ಕೆಲ್ಲ ಬರ್ತಾರೆ, ಸೊ ಅವ್ರಿಗೆ ಮಾಡಲೇ ಕೊಡಬೇಕು. ಅದಕ್ಕೆ ಮೊಸೊಪ್ಪು ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಆಲ್ರೆಡಿ ಮೊಸೊಪ್ಪಿಗೆಲ್ಲ ಪ್ರಿಪೇರ್ ಮಾಡ್ಕೊಂಡು, ಅದನ್ನೇನು ತೋರಿಸಿಲ್ಲ ಫ್ರೆಂಡ್ಸ್, ಯಾಕಂದರೆ ನಾನು ಆಲ್ರೆಡಿ ತೋರಿಸಿದ್ದೀನಿ ಪ್ರೀವಿಯಸ್ ವ್ಲಾಗಲ್ಲಿ. ನೀವು ನೋಡ್ಬೋದು, ಅಲ್ಲಿ ಮುದ್ದೆಗೆ ಇಕ್ಕಿದ್ದೀನಿ, ನೀರು ಅದು ಇದಾಗ್ತಿದೆ. Then ಅಲ್ಲಿ ಮಿಡಲ್ ರೈಸಿಗೆ ಇಟ್ಬಿಟ್ಟು ಅಲ್ಲಿ ಮೊಸೊಪ್ಪು ಕೂಗ್ಸೋಕೆ ಇಕ್ಕಿದ್ದೆ ಫ್ರೆಂಡ್ಸ್. ನಾನೀಗ ಶೋ ಮಾಡ್ತೀನಿ ನೋಡಿ. ಅಲ್ಲಿ ಮುದ್ದೆಗೆ ಇಕ್ಕಿ ರೈಸಿಕ್ಕಿ ಅನ್ನ ಸಾಂಬಾರಿಗೆ ಶೋ ಮಾಡ್ತಾಯಿದ್ದೀನಿ. ಅದಕ್ಕೆಲ್ಲ ಹಿಟ್ಟಾಕಿ ಅದು ತೊಳ್ಸಾದ್ಮೇಲೆ ಹಾಗೆಯೇ ಜೊತೆಗೆ ಮೊಸೊಪ್ಪು ಮಾಡಾದಮೇಲೆ ಏನಾದರೂ ಅದಕ್ಕೆ ಬೇಕೇ ಬೇಕಲ್ವ ಸೈಡ್ಸು. ಸೈಡ್ಸ್ ಇಲ್ಲ ಅಂತಂದರೆ ಬೋರ್ ಅಂತ ಅಂತಾರೆ ಮೊಸೊಪ್ಪು ತಿನ್ನೋಕ್ಕೆ. ಸೊ ಪಾಪಡ್ ಏನಾದ್ರು ಮಾಡ್ಕೊಂಡ್ಬಿಡ್ತಿದ್ವಿ ಆಯಿಲಲ್ಲಿ. ಬಟ್ ಏನು ಮಾಡೋದು, ಈ ಟೈಮಲ್ಲಿ ನಾನು ಸ್ವಲ್ಪ ಫ್ರೀ ಇದ್ನಲ್ಲ ಅಂತ ಅಂದ್ಬಿಟ್ಟು ಮಾಡ್ಕೊಟ್ಬಿಡೋಣ.
ಫ್ರೆಂಡ್ಸ್, ಆಲ್ರೆಡಿ ನೋಡಿ ಬೊಂಡಕಾಯಿ ರೆಡಿ ಮಾಡ್ಕೊಂಡಿದ್ದೀನಿ.
then ಏನಕ್ಕೆ ವೆದರ್ ಬೇರೆ ತುಂಬ ಚಿಲ್ಲಾಗಿತ್ತು, ಅದಕ್ಕೇ ಅಲ್ಲಿ.
ಚಿಲ್ಲಿ, ಸಬ್ಸಿಗೆ ಸೊಪ್ಪು, ಆನಿಯನ್ ಎಲ್ಲ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್.